ಶ್ರೀ ಹರಿಯು ವೈಕುಂಠ ತೆರೆದು ಭೂಲೋಕದಲ್ಲಿ ನೆಲೆಸಿದ ಪುಣ್ಯಕ್ಷೇತ್ರವೇ ತಿರುಮಲ ಕ್ಷೇತ್ರ. ತಿರುಪತಿ ತಿರುಮಲ ಕ್ಷೇತ್ರಕ್ಕೆ ತೆರಳಿ ಆ ಶ್ರೀನಿವಾಸನ ನಾಮವನ್ನು ಜಪಿಸಿದರೆ ನಮ್ಮ ಜನ್ಮ ಸಾರ್ಥಕ. ಆ ಗೋವಿಂದನ ನಾಮಸ್ಮರಣೆಯನ್ನು ಮಾಡುತ್ತಾ ನಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ಕಳೆದರೆ ಮಾನವ ಜನ್ಮ ನಿಜಕ್ಕೂ ಆ ಒಂದು ಅರ್ಥಗರ್ಭಿತವಾಗಿರುತ್ತೆ. ಅಂತಹ ಒಂದು ಪರಮ ಪವಿತ್ರ ಪುಣ್ಯಕ್ಷೇತ್ರ ತಿರುಪತಿ ತಿರುಮಲ ಕ್ಷೇತ್ರ, ಶ್ರೀನಿವಾಸ ನೆಲೆ ನಿಂತಹ ದೈವಿಕ ತಾಣ. ವೈಕುಂಠವಾಸ ಲಕ್ಷ್ಮೀರಮಣನನ್ನ ಕಾಣಲು ದೇಶದ ನಾನಾ ಭಾಗಗಳಿಂದಷ್ಟೇ ಅಲ್ಲದೆ ವಿದೇಶಗಳಿಂದಲೇ ಭಕ್ತರ ದಂಡು ಹರಿದು ಬರುತ್ತದೆ ತಿರುಪತಿ ಕ್ಷೇತ್ರಕ್ಕೆ. ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು, ನಮ್ಮ ಅರಮನೆಗಳ ನಗರ, ಸಾಂಸ್ಕೃತಿಕ ನಗರ ಮೈಸೂರು. ಮೈಸೂರು ಮತ್ತು ಬೆಂಗಳೂರು ಈ ಎರಡೂ ನಗರಗಳ ಮಧ್ಯೆ ಇದೆ ನಡುಘಟ್ಟವೆಂಬ ಪ್ರದೇಶ. ಅದನ್ನು ನಿಡಘಟ್ಟ ಎಂದು ಕರೆಯಲ್ಪಡುತ್ತಿದ್ದು, ಅಲ್ಲಿ ನಿರ್ಮಾಣವಾಗುತ್ತಿದೆ 3 ಎಕರೆ ವಿಸ್ತೀರ್ಣದ ಮಾದರಿ ತಿರುಪತಿ ಕ್ಷೇತ್ರ, ಅದುವೇ ಶ್ರೀನಿವಾಸನ ಆಲಯ. ತಾವೀಗ ಗಮನಿಸುತ್ತಿದ್ದೀರಾ, ಆ ಶ್ರೀನಿವಾಸನ ವಿಗ್ರಹವನ್ನ ಬಹಳ ಭಕ್ತಿ ಪ್ರಧಾನವಾಗಿ ಭಕ್ತಿ ಭಜನೆಯ ಒಂದು ಸಡಗರದೊಂದಿಗೆ ಬಿಡದಿಯಿಂದ ಆ ಒಂದು ನಿಡಘಟ್ಟ ಪ್ರದೇಶಕ್ಕೆ ಆ ಶ್ರೀನಿವಾಸನ ಪಾವನ ಯಾತ್ರೆ ಸಾಗುತ್ತಿದೆ. ಈ ಪಾವನ ಯಾತ್ರೆಯಲ್ಲಿ ಪಾಲ್ಗೊಂಡ ಭಕ್ತರೇ ಶ್ರೇಷ್ಠರು ಎಂದರೆ ತಪ್ಪಾಗಲಾರದು. ಯಾಕೆಂದರೆ ತಿರುಪತಿ ಮಾದರಿಯ ಆ ಒಂದು ದೇವಾಲಯ ನಿಡಘಟ್ಟ ಪ್ರದೇಶದಲ್ಲಿ 3 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗುತ್ತಲಿದ್ದು, ಅಲ್ಲಿನ ಆ ಒಂದು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲ್ಪಡುವ ವಿಗ್ರಹ ಬಿಡದಿಯ ಗುಡಿಕಾರ್ ಎಂಬವರು ಅದನ್ನು ಶಿಲ್ಪಿಗಳು ಕೆತ್ತಲ್ಪಟ್ಟು ಆ 1/7/2025ರಿಂದ 3/7/2025ರವರೆಗಿನ 3 ದಿನಗಳ ಕಾಲ ಆ ಒಂದು ಪಾದಯಾತ್ರೆಯಲ್ಲಿ ಭವ್ಯವಾದ ಭಜನೆಗಳನ್ನು ಮಾಡುತ್ತಾ ಗೋವಿಂದನ ನಾಮಸ್ಮರಣೆಯನ್ನು ಮಾಡುತ್ತಾ ನಿಡಘಟ್ಟದತ್ತ ಸಾಗುತ್ತಿದೆ ಆ ಶ್ರೀನಿವಾಸನ ವಿಗ್ರಹ. ಬಿಡದಿಯಿಂದ ನಿಡಘಟ್ಟದವರೆಗೆ ಶ್ರೀನಿವಾಸನ ಪಾವನ ಯಾತ್ರೆ. ಈ ಪಾವನ ಯಾತ್ರೆಯು 6/7/2025ರಂದು ಜಲನಿವಾಸವನ್ನ ಆ ಶ್ರೀನಿವಾಸನಿಗೆ ಕಂಡು, ಅಂದರೆ ಜಲನಿವಾಸದಲ್ಲಿ ಆ ಶ್ರೀನಿವಾಸನನ್ನು ಇರಿಸಿ ಮಂಡಲ ಕಾಲದ ನಂತರ ಆ ದೇವರನ್ನ ಆ ಶ್ರೀನಿವಾಸನ ಆಲಯದಲ್ಲಿ, ಅಂದರೆ ಮಾದರಿ ತಿರುಪತಿ ಮಧ್ಯ ತಿರುಮಲ ಆ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಚನ್ನಪಟ್ಟಣ ಹಾಗೂ ಮದ್ದೂರು ನಗರಗಳ ಮಧ್ಯೆ ಇದೆ ನಿಡಘಟ್ಟ ಎಂಬ ಪ್ರದೇಶ. ಬೆಂಗಳೂರು ಮೈಸೂರು ಹೈವೇ ರಸ್ತೆಯಲ್ಲಿನ ಈ ನಿಡಘಟ್ಟ ಎಂಬ ಪ್ರದೇಶದಲ್ಲಿ ಈ ಒಂದು ತಿರುಪತಿ ಮಾದರಿಯ ಶ್ರೀನಿವಾಸನ ಆಲಯ ನಿರ್ಮಾಣವಾಗುತ್ತಿದ್ದು, 3 ಎಕರೆ ವಿಸ್ತೀರ್ಣದ ಈ ಒಂದು ಸ್ಥಳದಲ್ಲಿ ಆ ಒಂದು ಶ್ರೀನಿವಾಸನು ನೆಲೆ ನಿಂತು ಬರುವ ಭಕ್ತರಿಗೆ ಅಭಯ ಪ್ರದಾಯಕನಾಗಿ ನೆಲೆ ನಿಂತಿರ್ತಾರೆ. ತಾವೀಗ ವೀಕ್ಷಿಸುತ್ತಿರುವಂತಹ ಕೃಷ್ಣ ಶಿಲೆಯ ಈ ವಿಗ್ರಹವನ್ನ ಕೆತ್ತಲ್ಪಟ್ಟಿದ್ದು ಬಿಡದಿಯ ಗುಡಿಕಾರ್ ಎಂಬ ಶಿಲ್ಪಿಗಳು. ಬಿಡದಿಯಿಂದ ಹೊರಟಂತಹ ಈ ಒಂದು ಶ್ರೀನಿವಾಸನ ಪಾವನ ಯಾತ್ರೆ 2/7/2025ರ ಬುಧವಾರ ರಾಮನಗರಕ್ಕೆ, ಅಂದರೆ ರಾಮನಗರದಿಂದ ಹೊರಟು ಕೆಂಗಲ್, ಚನ್ನಪಟ್ಟಣ, ನಿಡಘಟ್ಟಕ್ಕೆ ತಲುಪಲಿದ್ದು, madhya Tirumala ಕ್ಷೇತ್ರ ಎಂದೇ ಕರೆಯಲ್ಪಡುವಂತಹ ಈ ಒಂದು ಕ್ಷೇತ್ರವನ್ನ Annegowda nest Nidaghatta, Bengaluru Mysuru express ಹೆದ್ದಾರಿ ಇಲ್ಲಿ ಆ ಶ್ರೀನಿವಾಸನ ಆಲಯ ನಿರ್ಮಾಣವಾಗುತ್ತಿದ್ದು, ಶ್ರೀ ಶ್ರೀನಿವಾಸ ಪಾವನ ಯಾತ್ರಾ ಎಂಬ ಹೆಸರಿನಲ್ಲಿ ಈ ಒಂದು ವಿಗ್ರಹವನ್ನ ಸಕಲ ಭಕ್ತರಿಗೆ ಆ ಒಂದು ದರ್ಶನ ಭಾಗ್ಯವನ್ನ ನೀಡಿ 6/7/2025ರ ಭಾನುವಾರ ಜಲನಿವಾಸವನ್ನ ಆ ಭಗವಂತನಿಗೆ ಮಾಡಿ, ಆ ನಂತರ ಮಂಡಲ ಕಾಲದ ನಂತರ ಆ ಭಗವಂತನ ವಿಗ್ರಹ ಪ್ರತಿಷ್ಠಾಪನೆಯಾಗಿ ತಿರುಮಲದ ಮಾದರಿಯಲ್ಲಿಯೇ ಆ ಒಂದು ಕ್ಷೇತ್ರ ನಿರ್ಮಾಣವಾಗುತ್ತಿದ್ದು, ಇದು ಆ ಶ್ರೀನಿವಾಸನ ಭಕ್ತರಿಗೆ ಭಕ್ತಿಯ ಒಂದು ಹರ್ಷದಾಯಕ ಸುದ್ದಿಯನ್ನ ನೀಡುತ್ತಾ ಇದೆ. ಶ್ರೀನಿವಾಸನನ್ನ ತಿರುಪತಿಯಲ್ಲಿ ಕಾಣಬೇಕು ಅಂದ್ರೆ ನಾವು ಆ ಭಗವಂತನ ಅಪ್ಪಣೆ ದೊರಕಿದರೆ ಮಾತ್ರ ಸಾಧ್ಯ. ಅಂತಹ ಒಂದು ಕ್ಷೇತ್ರದ ಆ ಒಂದು ಯಾತ್ರೆಯ ಫಲ ಎಲ್ಲರಿಗೂ ಆ ವೈಕುಂಠವಾಸ ಶ್ರೀ ಶ್ರೀನಿವಾಸ ಗೋವಿಂದನು ಕರುಣಿಸಲೆಂದು ಪ್ರಾರ್ಥನೆ ಮಾಡುತ್ತಾ, ಸರ್ವೇ ಜನೋ ಸುಖಿನೋ ಭವಂತು ಎಂದು ಸರ್ವರ ಸನ್ಮಂಗಳಕ್ಕಾಗಿ ಆ ಭೂಲೋಕದಲ್ಲಿ ಅವತರಿಸಿದ ಶ್ರೀನಿವಾಸನು ಸರ್ವರ ಆ ಒಂದು ಸರ್ವ ದುಃಖವನ್ನು ನಿವಾರಿಸಿ ಸರ್ವರಿಗೂ ಸನ್ಮಂಗಳ ಉಂಟು ಮಾಡಲಿ ಎಂದು ಈ ನಿಮ್ಮ VSS media online channel ಪ್ರಾರ್ಥಿಸುತ್ತಾ, ಈಗ ಆ ಒಂದು madhya Tirumala ಕ್ಷೇತ್ರದ ವಿವರವನ್ನ ಅಲ್ಲಿನ ಆ ಒಂದು ಏನು ಆ ಒಂದು ಶ್ರೀನಿವಾಸನ ಪಾವನ ಯಾತ್ರೆ ಸಾಗುತ್ತಿದೆ, ಆ ಯಾತ್ರೆಯ ಸಂದರ್ಭದಲ್ಲಿ ಅಲ್ಲಿನ ಪೂಜಾ ವಿಧಿ ವಿಧಾನಗಳನ್ನು ನಡೆಸಿದಂತಹ ಶ್ರೀಯುತರು ನಮಗೆ ತಿಳಿಸ್ತಾ ಇದ್ದಾರೆ.
च भूतानव्ययो पितः यतः सर्वाणि भूतानि भवन्त्यादिविधानते यस्मिन् च प्रलयं यान्ति पुनरेवैकक्षये तस्य लोकप्रधानस्य जगन्नाथस्य भूपते विष्णोर्नाम सहस्रं मे शृणु पापभयापहम्। यानि नामानि गौणानि विख्यातानि महात्मनः ಋಷಿಭಿः परिगीतानि तानि वोचामि भूतये।
ಅದರ ಜೊತೆಗೆ ಅಲ್ಲಿನ ಟ್ರಸ್ಟ್ನವರು ಕೂಡ ಆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿದ್ದಾರೆ.
ಋಷಿರ್ನಾಮ್ನಾಂ ಸಹಸ್ರಸ್ಯ ವೇದವ್ಯಾಸೋ ಮಹಾಮುನಿಃ ಛಂದೋಗಂಧಂ ರಥಾಂಗಪಾಣಿರಕ್ಷೋಭ್ಯ ಇತಿ ನೇತ್ರಂ ಸಾಮಸಾಮಗಸ್ಸಾಮೇತಿ ಕವಚಂ ಆನಂದಂ ಪರಬ್ರಹ್ಮೇತಿ ಯೋನಿಃ ಋತುಸುದರ್ಶನಕಾಲ ಇತಿ ದಿಗ್ಬಂಧಃ ವಿಶ್ವರೂಪ ಇತಿ ಧ್ಯಾನಂ.
ತಪ್ಪದೇ 6/7/2025ರಂದು ಎಲ್ಲರೂ ಬಂದು ಆ ಶ್ರೀನಿವಾಸನ ಜಲನಿವಾಸ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳ. ತಾವೀಗ ನೋಡ್ತಾ ಇರುವಂಥದ್ದು ನಮ್ಮ ತಿರುಮಲ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಶ್ರೀ ವೆಂಕಟೇಶ್ವರನ ವಿಗ್ರಹ. ಈ ವಿಗ್ರಹ ಎಲ್ಲಿಗೆ ಸಾಗುತ್ತಾ ಇದೆ ಮತ್ತು ಈ ದೇವಾಲಯ ಯಾವ ದೇವಾಲಯದಲ್ಲಿ ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಅನ್ನೋದಕ್ಕೆ ಬಹಳ ವಿಚಾರವಾದ ಒಂದು ಮಹನೀಯವಾದ ವಿಚಾರ ಇದೆ. ಆ ವಿಚಾರವನ್ನ ಒಂದು ಶ್ರೀಯುತ
ಚಿರಂಜೀವಿ ರಾಮಚಂದ್ರ ಭಟ್.
ಅವರ ಹೆಸರು ಹೇಳಿ ಅವರೇ ಎಲ್ಲ ದೇವಾಲಯದ ವಿಚಾರವನ್ನು ಹೇಳ್ತಾರೆ. ಗುರುಗಳೇ, ಈ ಒಂದು ವಿಗ್ರಹ ಏನು ವಿಶೇಷ, ಎಲ್ಲಿಗೆ ಸಾಗ್ತಾ ಇದೆ, ಏನು ನಿಮ್ಮ ಹೆಸರು ಹೇಳಿ ಫಸ್ಟ್.
ಶ್ರೀ ವೆಂಕಟಾಚಲಾಧೀಶಂ ಶ್ರಿಯಾಧ್ಯಾಸಿತವಕ್ಷಸಂ ಶ್ರಿತಚೇತನಮಂದಾರಂ ಶ್ರೀನಿವಾಸಮಹಂ ಭಜೆ. ವೆಂಕಟಾದ್ರಿಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ.
VSS channel ನಾಮಾಂಕಿತವಾದಂಥ ಈ ಎಲ್ಲ ವೀಕ್ಷಕರಿಗೂ ಭಗವಂತನ ಅನುಗ್ರಹವನ್ನು ಬೇಡ್ತಾ, ಈ ದಿವಸ ಮೈಸೂರು ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ನಿಡಘಟ್ಟ, ಆ ನಿಡಘಟ್ಟ ಕ್ಷೇತ್ರದಲ್ಲಿ madhya Tirumala ಕ್ಷೇತ್ರ ಅಂತ ಹೇಳಿ ಆ ಒಂದು ಕ್ಷೇತ್ರಕ್ಕೆ ಈ ದಿವ್ಯಮಂಗಳ ಮೂರ್ತಿಯನ್ನ ಬಿಡದಿಯಿಂದ ಪಾದಯಾತ್ರೆಯಲ್ಲಿ 3 ದಿನಗಳ ಕಾಲ ನಡೆಯತಕ್ಕಂಥ ತಿರುಮಲ ತಿರುಪತಿ ಈ ಒಂದು ಭಕ್ತ ವೃಂದರೆಲ್ಲ ಭಕ್ತರು ಸೇರಿ ಈ madhya Tirumala ಕ್ಷೇತ್ರಕ್ಕೆ ಈ ದಿವ್ಯಮಂಗಳ ಮೂರ್ತಿಯನ್ನ ಪಾವನ ಯಾತ್ರೆಯ ಮುಖಾಂತರವಾಗಿ ಇಲ್ಲಿಂದ ತಗೊಂಡು ಹೋಗ್ತಾ ಇರ್ತಕ್ಕಂಥ, ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸ್ವಾಮಿ ಜೊತೆಯಲ್ಲಿ ಎಲ್ಲರೂ ಭಕ್ತಿಯಿಂದ ನಡ್ಕೊಂಡು ಆ ಭಗವಂತನನ್ನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಈ ಒಂದು ಸನ್ನಿವೇಶ. ಇದು ಎರಡನೇ ದಿವಸ. ನಿನ್ನೆ ಗುರುಗಳು, ನಮ್ಮ ಯತಿರಾಜ ಮಠದ ಗುರುಗಳು ನಮ್ಮ ಬಿಡದಿಯಿಂದ ಅಲ್ಲಿ ಈ ಯಾತ್ರೆಗೆ ಚಾಲನೆಯನ್ನು ಕೊಟ್ಟರು. ಶಾಂತಿ ಹೋಮಾದಿಗಳನ್ನೆಲ್ಲ ಮಾಡಿ ಅಲ್ಲಿ ಗುರುಗಳ ಒಂದು ಅನುಗ್ರಹದಿಂದ ಈ ಯಾತ್ರೆ ಪ್ರಾರಂಭವಾಗಿ ಇಲ್ಲಿಗೆ ಎರಡನೇ ದಿವಸದ ಬೆಳಗ್ಗೆ ಸ್ವಾಮಿಗೆ ಸುಪ್ರಭಾತ ಸೇವೆ ಹಾಗೆ ಷೋಡಶೋಪಚಾರ ಪೂಜೆ ಇವೆಲ್ಲವೂ ಸಂಪನ್ನವಾಗಿ ಭಕ್ತರೆಲ್ಲರೂ ಆ ಭಗವಂತನ ಸನ್ನಿಧಾನದಲ್ಲಿ ಕುಳಿತು ವಿಷ್ಣು ಸಹಸ್ರನಾಮವನ್ನ ಹಾಗೆ ಎಲ್ಲ ವೇದ ಘೋಷ ಹಾಗೂ ಸಂಗೀತ ಹಾಗೆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಆ ಭಗವಂತನ ಜೊತೆಯಲ್ಲಿ ಹೆಜ್ಜೆ ಆಗ್ತಕ್ಕಂಥ ಈ ಒಂದು ಸನ್ನಿವೇಶ ಭಜನೆಯನ್ನು ಮಾಡಿಕೊಂಡು ಆ ಭಗವಂತನನ್ನ ಆ madhya Tirumala ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಸನ್ನಿವೇಶ. ಹಾಗಾಗಿ ಈ ಒಂದು ಪರಮ ಯಾತ್ರೆಯ, ಪರಮ ಪಾವನ ಯಾತ್ರೆಯ, ಪಾವನ ಯಾತ್ರಾ ಅಂತ ಈ ಯಾತ್ರೆಗೆ ಹೆಸರನ್ನ ಗುರುಗಳು ಸೂಚಿಸಿ ಈ ಒಂದು ಪಾವನ ಯಾತ್ರೆ ಆ ಭಗವಂತನ ಜೊತೆಯಲ್ಲಿ ಎರಡು ಹೆಜ್ಜೆಯನ್ನು ಇಡ್ತಕ್ಕಂಥ ಒಂದು ಆ ಒಂದು ಸೇವೆಯನ್ನ ಭಗವಂತ ನಮಗೆ ಅನುಗ್ರಹವನ್ನು ಮಾಡಿದ್ದಾನೆ. ಈ ಒಂದು ಸೇವೆ ನಿರಂತರವಾಗಿ ಆ ಭಗವಂತನ ಆ ಅನುಗ್ರಹದಿಂದ ನೆರವೇರಲಿ, ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳಿ ಗುರುಗಳು ಆಶೀರ್ವದಿಸಿ ಕಳಿಸ್ಕೊಟ್ಟಿದ್ದಾರೆ. ಇದು ನಾಳೆ ಸಾಯಂಕಾಲ madhya Tirumala ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಬೀಜ ಮಾಡಿಸ್ತಾನೆ ಸ್ವಾಮಿ. 6ನೇ ತಾರೀಕು ನಿಡಘಟ್ಟದ ಹತ್ರ ಇರತಕ್ಕಂಥ madhya Tirumala ಕ್ಷೇತ್ರ, ಅಲ್ಲಿ ಅಣ್ಣಯ್ಯಪ್ಪ ಅವರು ಅವರ ಆ ಕುಟುಂಬದವರೆಲ್ಲರೂ ಈ ದಿವಸ ಆ ಒಂದು ಕ್ಷೇತ್ರವನ್ನ ಅಭಿವೃದ್ಧಿಯನ್ನು ಮಾಡ್ತಾ ದೇವಸ್ಥಾನವನ್ನ, ಶಿಲಾಮಯ ದೇವಸ್ಥಾನವನ್ನ, ನೀವು ಬೆಟ್ಟದ ಮೇಲೆ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿನ ನೋಡಿರ್ತಕ್ಕಂಥ ದೇವಸ್ಥಾನವನ್ನ ಯಾವ ರೀತಿ ಇದೆಯೋ ಅದೇ ರೀತಿ ದೇವಸ್ಥಾನವನ್ನ, ಅದೇ ರೀತಿ ಎಲ್ಲ ದೇವರುಗಳನ್ನ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಒಂದು ಸುಮುಹೂರ್ತ ಅದು ಈ ತಿಂಗಳು 6ನೇ ತಾರೀಕು ಭಗವಂತನನ್ನ ಜಲಾಧಿವಾಸದಲ್ಲಿ ಅಲ್ಲಿ ಬೀಜ ಮಾಡಿಸ್ತಾರೆ. ಹಾಗೆ ಭಗವಂತನ ಜಲಾಧಿವಾಸ 6ನೇ ತಾರೀಕು ಆ madhya Tirumala ಕ್ಷೇತ್ರದಲ್ಲಿ ನಡೆಯುತ್ತೆ. ನಂತರ ಗುರುಗಳು ಆಜ್ಞೆಯನ್ನು ಮಾಡಿದ್ದಾರೆ, ಆಜ್ಞೆಯನ್ನು ಮಾಡಿದರೆ ಮಾಘ ಮಾಸದಲ್ಲಿ ಭಗವಂತನನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಗುರುಗಳ ಆಜ್ಞೆ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯ ನೆರವೇರ್ತಾ ಇದೆ. ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪಾವನ ಯಾತ್ರೆಯಲ್ಲಿ ಈ ದಿವಸ ಮತ್ತು ನಾಳೆ ನಡೆಯತಕ್ಕಂಥ ಪಾವನ ಯಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಜಗತ್ತಿಗೆ ಕಲ್ಯಾಣವನ್ನು ಕೋರಿ ಆ ಶ್ರೀನಿವಾಸನ ಕರುಣಾ ಕಟಾಕ್ಷ ಎಲ್ಲರಿಗೂ ಮಂಗಳವಾಗಲಿ ಅಂತ ಹೇಳಿ ಲೋಕಕ್ಕೆ ಹಿತವನ್ನು ಕೋರಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸೇವೆ ನಿರ್ವಿಘ್ನವಾಗಿ ನೆರವೇರಿಸಿಕೊಳ್ಳಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಗುರುಗಳ, ಈಗ ಜಲನಿವಾಸ ಅಂತ ಹೇಳಿದ್ರೆ ಆ ಜಲನಿವಾಸಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಆ ಭಗವಂತನನ್ನ ಅಲ್ಲಿ ದರ್ಶಿಸ್ಬೋದಾ?
ಎಲ್ಲರಿಗೂ ಅದು ಮುಕ್ತವಾದಂತಹ ಒಂದು ಕಾರ್ಯ. ಹಾಗಾಗಿ ಎಲ್ಲ ಭಗವದ್ ಭಕ್ತರು ಎಲ್ಲ ನದಿಗಳಿಂದ ನೀರನ್ನ ತರ್ತಾ ಇದ್ದಾರೆ. ಹಾಗೆ ಸಮುದ್ರದ ನೀರು ಎಲ್ಲವೂ ಅಲ್ಲಿಗೆ ಸೇರುತ್ತೆ. ಆ ದಿವಸ ಗುರುಗಳ ಸಾನ್ನಿಧ್ಯದಲ್ಲಿ ಅಲ್ಲಿ ಪೂಜಾ ಪುನಸ್ಕಾರಗಳು ಎಲ್ಲ ನೆರವೇರಿದ ನಂತರ ಎಲ್ಲ ಭಕ್ತರ ಸ್ವಹಸ್ತದಿಂದಲೇ ಆ ಭಗವಂತನಿಗೆ ಆ ಒಂದು ಜಲಾಧಿವಾಸದಲ್ಲಿ ಭಗವಂತನನ್ನ ಶಯ್ಯಾಧಿವಾಸದಲ್ಲಿ ಭಗವಂತನಿಗೆ ಆ ಜಲಾಧಿವಾಸ ನೆರವೇರುತ್ತೆ.
ಯಾವುದೇ ಒಂದು ದೇವಾಲಯದಲ್ಲಿ ವಿಗ್ರಹಗಳ ಪ್ರತಿಷ್ಠಾಪನೆಗೆ ಮೊದಲು ಈ ರೀತಿಯ ಒಂದು ದೈವಿಕ ಕಾರ್ಯ ನಡೆಯುತ್ತೆ. ಈ ಎಷ್ಟು ದಿನಗಳ ಕಾಲ ಅಂದ್ರೆ ಸಾಮಾನ್ಯ ಜನರಿಗೆ ಗೊತ್ತಿರಲ್ಲ ಆ ಒಂದು ಮಂಡಲ ಅಂದ್ರೆ ಎಷ್ಟು ದಿನ ಅಂತ. ಎಷ್ಟು ದಿನ ಜಲನಿವಾಸ ಇರುತ್ತೆ ಗುರು?
ಇದು 48, ಒಂದೊಂದು ಅಧಿವಾಸಗಳನ್ನ 48 48 ದಿವಸ ಪೂರ್ಣ ಮಂಡಲ ಮಾಡಬೇಕು ಅಂತ ಗುರುಗಳ ಆಜ್ಞೆ ಆಗಿದೆ. ಹಾಗಾಗಿ ಈ ಒಂದು ಜಲಾಧಿವಾಸ 108 ದಿವಸ ಮಾಡಬೇಕು ಅಂತ ಸಂಕಲ್ಪ ಇದೆ. ಆದ್ರೆ 48 ದಿವಸನಾದ್ರೂ ಆ ಸ್ವಾಮಿ ಅಲ್ಲಿ ಮಾಡಬೇಕು ಅಂತ ಅಲ್ಲಿ ಆಜ್ಞೆ ಆಗಿದೆ, ಗುರುಗಳ ಆಜ್ಞೆ. ಯಾಕೆಂದ್ರೆ ಮಾಘ ಮಾಸದಲ್ಲಿ ನಮಗೆ ಪ್ರತಿಷ್ಠಾಪನೆ ಕುಂಭಾಭಿಷೇಕ ನಡೆಯತಕ್ಕಂಥದ್ದು. ಹಾಗಾಗಿ
ಆ ಕುಂಭಾಭಿಷೇಕ ಮತ್ತು ಪ್ರತಿಷ್ಠಾಪನೆಯ ದಿನಾಂಕ ಏನಾದರೂ ನಿಗದಿ ಆಗಿದೆ ಗುರುಗಳ?
ಇನ್ನು ನಿಗದಿ ಆಗಿಲ್ಲ. ಗುರುಗಳು ಆಜ್ಞೆ ಮಾಡಿದರೆ ಮಾಘ ಮಾಸದಲ್ಲಿ ಮಾಡಬೇಕು ಅಂತ ಹೇಳಿ ಮಾಘ ಮಾಸದಲ್ಲಿ ಆ ಸ್ವಾಮಿ ಅಲ್ಲಿ ಆ ಕ್ಷೇತ್ರದಲ್ಲಿ ಆ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಯಾಗುತ್ತೆ.
ಕರ್ನಾಟಕದಲ್ಲೊಂದು ಶ್ರೀನಿವಾಸನ ವಿಶೇಷವಾದ ಕ್ಷೇತ್ರ. ಆ ಕ್ಷೇತ್ರವೇ madhya Tirumala ಕ್ಷೇತ್ರ, ನಿಡಘಟ್ಟ, ಮಂಡ್ಯ ಜಿಲ್ಲೆ. ಈ ಕ್ಷೇತ್ರದ ಆ ಒಂದು ಪೂಜಾ ವಿಧಿವಿಧಾನಗಳು ಮತ್ತು ಆ ಜಲನಿವಾಸ ಮತ್ತು ಆ ಪ್ರತಿಷ್ಠಾಪನಾ ವಿಚಾರಗಳನ್ನು ಈಗ ಆಚಾರ್ಯರಿಂದ ತಿಳ್ಕೊಂಡ್ರಿ. ಅದೇ ರೀತಿ ಈ ಟ್ರಸ್ಟ್ನ ಪದಾಧಿಕಾರಿಗಳು ಕೂಡ ಈ ದೇವಾಲಯದ ಮತ್ತು ದೇವಾಲಯದ ಒಂದು ನಿರ್ಮಾಣ ಕಾರ್ಯದಲ್ಲಿ ಏನೇನು ಬೆಳವಣಿಗೆ ಆಯಿತು, ಏನು ಈ ದೇವಾಲಯದ ವಿಶೇಷ ಎಂಬ ವಿಚಾರವನ್ನು ನಿಮ್ಮ VSS media channel ಜೊತೆಗೆ ಹಂಚಿಕೊಂಡಿದ್ದಾರೆ. ಅದನ್ನೂ ನೋಡೋಣ. ಅದಕ್ಕೂ ಮೊದಲು ತಾವೆಲ್ಲರೂ ಆ ಶ್ರೀನಿವಾಸನ ನಾಮವನ್ನು ತಮ್ಮ ಮನದಲ್ಲೇ ಧ್ಯಾನ ಮಾಡುತ್ತಾ ಆ ಗೋವಿಂದನ ನಾಮಸ್ಮರಣೆಯನ್ನು ಮಾಡಿದರೆ ನಿಜಕ್ಕೂ ನಿಮ್ಮ ಮನೆಗಳಲ್ಲಿ ಮತ್ತು ಮನೆಗಳಲ್ಲಿ ಆ ಶ್ರೀನಿವಾಸ ಅಂದರೆ ಶ್ರೀಯ ಲಕ್ಷ್ಮಿಯ ನಿವಾಸನಾದಂತಹ ಆ ಶ್ರೀನಿವಾಸ ಬಂದು ನೆಲೆಸುವುದರಲ್ಲಿ ಯಾವುದೇ ಸಂದೇಹ ಬೇಡ. ಕಲ್ಲನ್ನು ನಂಬಿದರೆ ಆ ದೇವರು, ಕಲ್ಲನ್ನು ಕಲ್ಲು ಅಂದರೆ ಅದು ಕಲ್ಲಾಗಿರುತ್ತೆ. ಎಲ್ಲವೂ ನಂಬಿಕೆಯೇ. ಆ ನಂಬಿಕೆಯ ಅಡಿಯಲ್ಲಿ ಸನಾತನ ಹಿಂದೂ ಸಂಪ್ರದಾಯ, ಆ ಸಂಪ್ರದಾಯವನ್ನು ಪರಿಪಾಲಿಸುತ್ತಿರುವಂತಹ ನಾವುಗಳೇ ಧನ್ಯರು. ಆ ಧನ್ಯತಾ ಮನೋಭಾವನದಿಂದ ನಿಮ್ಮ ಊರಿನ ಬಳಿಗೆ ಬಂದಂತಹ ಈ ಶ್ರೀನಿವಾಸನ ವಿಗ್ರಹವನ್ನ ಕಂಡಂತಹ ನಾವೇ ಭಾಗ್ಯವಂತರು. ಆ ಭಾಗ್ಯವನ್ನ ಎಲ್ಲರಿಗೂ ಆ ಶ್ರೀನಿವಾಸ ಕರುಣಿಸಲೆಂದು ಆ ಅಲ್ಲಿನ madhya Tirumala ಕ್ಷೇತ್ರದ ಪದಾಧಿಕಾರಿಗಳು ಏನು ಹೇಳಿದ್ರು ಮತ್ತು ಈ ಕ್ಷೇತ್ರ ಯಾವಾಗ ನಿರ್ಮಾಣ ಹಂತಕ್ಕೆ ಬಂತು ಅಂದರೆ 2022ರಲ್ಲಿ ಭೂಮಿಯ ಪೂಜೆಯನ್ನು ಕಂಡು ಈಗ ಗರ್ಭಗುಡಿಯ ನಿರ್ಮಾಣವಾಗಿ ಗರ್ಭಗುಡಿಯಲ್ಲಿ ಆ ಶ್ರೀನಿವಾಸನು ಪ್ರತಿಷ್ಠಾಪನೆಗೊಳ್ಳುವ ಕಾಲ, ಆ ಭಗವಂತನೇ ನಿರ್ಣಯ ಮಾಡಿರುವಂತಹ ಕಾಲಕ್ಕೆ ಈ ಒಂದು ನಾಂದಿಯಾಡುವಂತಹ ಸಮಯ ಬಂದಿದೆ. ನಾವೆಲ್ಲರೂ ಒಮ್ಮೆ ಶ್ರೀನಿವಾಸನ ನಾಮಸ್ಮರಣೆಯನ್ನು ಮಾಡುತ್ತಾ ಆ ಟ್ರಸ್ಟ್ನ ಪದಾಧಿಕಾರಿಗಳ ವಿಚಾರವನ್ನು ತಿಳಿದುಕೊಳ್ಳೋಣ. ತಪ್ಪದೇ ತಾವುಗಳು ಕೂಡ ಈ ನಿಡಘಟ್ಟ ಕ್ಷೇತ್ರ ಅಂದರೆ ಮಂಡ್ಯ ಜಿಲ್ಲೆಯ ಮದ್ದೂರಿನ ಸಮೀಪ ಇರುವ ಈ ನಿಡಘಟ್ಟ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಆ ಶ್ರೀನಿವಾಸನನ್ನು ದರ್ಶಿಸಿ ಪುನೀತರಾಗಿ. ಗೋವಿಂದ ಹರಿ ಗೋವಿಂದ.
ಸಂಕಲ್ಪ ಸಿದ್ಧಿದ
ನಮ್ಮ ಕರ್ನಾಟಕದಲ್ಲಿ ಶ್ರೀನಿವಾಸನ ದೇವಾಲಯಗಳು 10 ಹಲವಾರು ಇದೆ. ಆ ವಿಶೇಷಗಳಲ್ಲಿ ತಿರುಪತಿ ಮಾದರಿಯ ಕ್ಷೇತ್ರ ಎಂದೇ ಮತ್ತೊಂದು ದೇವಾಲಯ, ಆ ಸಾಲಿನಲ್ಲಿ ಸೇರುವಂತಹ ದೇವಾಲಯ ನಮ್ಮ ರಾಮನಗರದ ಆಸುಪಾಸು, ಅಂದರೆ ಬೆಂಗಳೂರಿಗೂ ಸಮೀಪ, ಮೈಸೂರಿಗೂ ಸಮೀಪ ಇರುವಂತಹ ಒಂದು ಕ್ಷೇತ್ರದ ಹಿನ್ನೆಲೆಯನ್ನು ಅಲ್ಲಿನ ಟ್ರಸ್ಟಿಗಳಿಂದ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ, ನಿಮ್ಮ ಹೆಸರು ಮೊದಲು ಹೇಳಿ.
ಹರೇ ಶ್ರೀನಿವಾಸ. ಪವಿತ್ರಮಯವಾದಂತಹ madhya Tirumala ಕ್ಷೇತ್ರವು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಎಕ್ಸ್ಪ್ರೆಸ್ ಹೈವೇ ಮಧ್ಯದಲ್ಲಿದೆ. ಈ ಒಂದು ಪವಿತ್ರ ಹೆಸರು ಮಧ್ಯ ತಿರುಮಲೆ ಅಂತ ಬರೋದಕ್ಕೆ ಕಾರಣ ಬೆಂಗಳೂರು ಮೈಸೂರು ಮಧ್ಯೆ ನಡುಘಟ್ಟ, ನಡುಘಟ್ಟ ಅನ್ನುವಂಥದ್ದು ಕಾಲಕ್ರಮೇಣ ನಿಡಘಟ್ಟ. ನಡು ಅಂತಂದ್ರೆ ಬೆಂಗಳೂರು ಮೈಸೂರು ಮಧ್ಯೆ, ಆ ಒಂದು ಇದರಿಂದ ಮಧ್ಯೆ ಅಂತನ್ನೋದನ್ನ ನಾವು ಆಯ್ಕೆ ಮಾಡಿಕೊಂಡು ತಿರುಮಲ ಮಾದರಿ ಸೇಮ್ ತಿರುಮಲ ಏನಿದೆ ಅದರ ಪ್ರತಿರೂಪದಲ್ಲಿ ಇಡೀ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಸ್ವಾಮಿನೂ ಕೂಡ ಅದೇ ತರ ನಿರ್ಮಾಣ ಆಗ್ತಾ ಇದ್ದಾರೆ, ಆಗಿದ್ದಾರೆ. ಆ ಒಂದು ಆಗಿರುವಂತ ಸಂಭ್ರಮಾಚರಣೆಯನ್ನ ಬಿಡದಿನಲ್ಲಿ ಸಾಗರ್ ಗುಡಿಗಾರ್ ಹಾಗೂ ಮಂಜುನಾಥ್ ಗುಡಿಗಾರ್ ಅಂತ ಇಬ್ರು ಅಣ್ಣ ತಮ್ಮಂದಿರು ಸಹೋದರರು ಸೇರಿ ಮಾಡಿರುವಂತ ಪವಿತ್ರಮಯವಾದಂತಹ ಶ್ರೀನಿವಾಸನ ವಿಗ್ರಹ ಇದು. ಕೃಷ್ಣ ಶಿಲೆಯಲ್ಲಿ ಇರುವಂತ ವಿಗ್ರಹ. ಪೀಠದಿಂದ ಕಿರೀಟದ ತುದಿಗಂಟ 10 ಅಡಿ 9 ಇಂಚ್ ಇದೆ. ಈ ಒಂದು ಮಧ್ಯ ತಿರುಮಲೆಯ ಇನ್ನೊಂದು ಇತಿಹಾಸ ಏನು ಅಂತಂದ್ರೆ, ನಮ್ಮ ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ನಾರಾಯಣ ಜೀಯರ್ ಸ್ವಾಮಿಗಳು ಆ ಒಂದು ಕ್ಷೇತ್ರದಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಸಂಕಲ್ಪ ಮಾಡಿಕೊಂಡು, ಚಿಕ್ಕದಾಗಿ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಸಂಕಲ್ಪ ಮಾಡಿಕೊಂಡು ಸ್ವಾಮಿಗಳ ಆಶೀರ್ವಾದ ಪೂರ್ವಕ ಕರೆಸಿದಾಗ ಅವರು ಬಂದು ಅಲ್ಲಿ ಧ್ಯಾನ ಕೂತ್ಕೊಂಡಾಗ ಅದು ದಿವ್ಯ ಮಂಗಳ ಕ್ಷೇತ್ರವಾಗಿ ಅವ್ರಿಗೆ ಕಂಡಿದೆ. ಆದ್ರಿಂದ ಅವರು ಹಲವಾರು ವರ್ಷಗಳಿಂದ ಕರ್ನಾಟಕದಲ್ಲೇ ಒಂದು ವಿಶೇಷವಾದಂತಹ ತಿರುಮಲ ಮಾದರಿಯ ದೇವಸ್ಥಾನವನ್ನು ಮಾಡಬೇಕು ಅಂತ ಸಂಕಲ್ಪಿಸ್ಕೊಂಡಿದ್ರು. ಆ ತರ ಈ ಜಾಗ ನಮಗೆ ಅದು ಸೂಕ್ತವಾಗಿದೆ ಅಂತ ಹೇಳ್ತಾ ಆ ಒಂದು ಸಂಕಲ್ಪ ನಿವೇದನೆಯನ್ನ ನಮ್ಮ ಮೂಲತಃ ಅಣ್ಣೇಗೌಡರ ಕುಟುಂಬ, ನಿಡಘಟ್ಟದ ಅಣ್ಣೇಗೌಡರು ಅಂತ ಬಹಳ ವಿಶೇಷವಾದಂತಹ ಕುಟುಂಬಸ್ಥರು, ಅವರ ಕೊನೆಯ ಮಗನಾದಂತಹ ಶ್ರೀಯುತ ಪ್ರಕಾಶ್ ಅವರು ಈ ಒಂದು ನಿವೇದನೆಯನ್ನ ಸ್ವಾಮಿಗಳು ತಿಳಿಸಿದ ತಕ್ಷಣ 3 ಎಕರೆಗಳ ಜಾಗವನ್ನ ಈ ನಮ್ಮ ಒಂದು ಇದಕ್ಕೆ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಅವರು ಕೂಡ ಈ ಒಂದು ಮಧ್ಯ ತಿರುಮಲ ಸೇವಾ ಟ್ರಸ್ಟ್ ನಲ್ಲಿ ಕಾರ್ಯದರ್ಶಿಗಳಾಗಿ ಆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಒಂದು ಮೂಲ ಮೂರ್ತಿಯು ವಿಶೇಷವಾದಂತಹ ಕೃಷ್ಣಶಿಲೆಯಲ್ಲಿ ರೆಡಿಯಾಗಿ ಈ ಒಂದು ಯಾತ್ರೆಯನ್ನ ಜಲಾಧಿವಾಸಕ್ಕೆ ವಿಗ್ರಹ ಪೂರ್ಣ ಆದ್ಮೇಲೆ ತಗೊಂಡೋಗ್ಬೇಕು ಅನ್ನುವಂಥ ನಿರ್ಧಾರ ಆದಾಗ ನಮ್ಮ ಅಧ್ಯಕ್ಷರು ಬಾಲಕೃಷ್ಣ ಅವರು ಅವರ ಒಂದು ಇಚ್ಛೆ ಇತ್ತು ಸ್ವಾಮಿನ ಮೆರವಣಿಗೆ ಮೂಲಕ ಅಂತ. ಆ ಮೆರವಣಿಗೆ ಮೂಲಕ ಬಿಡದಿಯಿಂದ ನಿಡಘಟ್ಟದಿಂದ 42 ಕಿಲೋಮೀಟರ್ 3 ದಿನಗಳ ಪವಿತ್ರಮಯ ಯಾತ್ರೆ. ಆ ಯಾತ್ರೆಯೇ ಶ್ರೀ ಶ್ರೀನಿವಾಸ ಪಾವನ ಯಾತ್ರೆ. ಎಲ್ಲ ನೋಡಿದಂತ ಎಲ್ಲಾ ಭಕ್ತರು ಕೂಡ ಪಾವನಮಯವಾಗಬೇಕು, ಅವರ ಒಂದು ಜೀವನ ಸುಮಂಗಳವಾಗಬೇಕು ಅನ್ನುವಂಥ ದೃಷ್ಟಿನಲ್ಲಿ ಇದು ಸಮಸ್ತ ಭಕ್ತಾದಿಗಳು ದರ್ಶನಕ್ಕೆ ಅಂತಾನೆ ಮೆರವಣಿಗೆ ಮೂಲಕ ನಮ್ಮ ಮಧ್ಯ ತಿರುಮಲೆಗೆ ತಗೊಂಡು ಬರ್ತಾ ಇದ್ದೀವಿ. ತಾವೆಲ್ಲ ಭಕ್ತಾದಿಗಳು ಸ್ವಾಮಿಯ ದರ್ಶನ ಪಡೆದು ನಮ್ಮ ಬಿಡದಿಯ ಗ್ರಾಮಸ್ಥರಾಗಿರ್ಬೋದು, ರಾಮನಗರದ ಎಲ್ಲ ಬಂಧುಗಳಾಗಿರ್ಬೋದು, ಚನ್ನಪಟ್ಟಣದವರಾಗಿರ್ಬೋದು, ಮದ್ದೂರವರಾಗಿರ್ಬೋದು, ತಾವೆಲ್ಲರೂ ಕೂಡ ಗ್ರಾಮಸ್ಥರು ಬಂದು ಸ್ವಾಮಿಯ ದರ್ಶನ ಪಡೆದು ಸಂಪೂರ್ಣ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀವಿ. ಹರೇ ಶ್ರೀನಿವಾಸ, madhya Tirumala ಕ್ಷೇತ್ರ ಪ್ರವಾಸ ಶ್ರೀ ಶ್ರೀನಿವಾಸ ದೇವರ ಸಂಪೂರ್ಣ ಅನುಗ್ರಹ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ ಅಂತ ನಮಿಸುತ್ತಾ ಈ ವಾಹಿನಿನ ಪ್ರಸಾರ ಮಾಡ್ತಾ ಇರುವಂತ ಹಾಗೂ ವೀಕ್ಷಿಸ್ತಾ ಇರುವಂತ ಎಲ್ಲರಿಗೂ ಕೂಡ ಶುಭ ಮಂಗಳವಾಗ್ಲಿ ಅಂತ ತಿಳಿಸ್ತಾ ನಮ್ಮ ಮಾತುಗಳನ್ನ ಮುಗಿಸ್ತಾ ಇದೀವಿ. ಹರೇ ಶ್ರೀನಿವಾಸ. ದಯಮಾಡಿ ಎಲ್ಲರೂ ಕೂಡ ಸ್ವಾಮಿಯ ಆ ಕ್ಷೇತ್ರಕ್ಕೆ ಬಂದು ಪಾವನರಾಗಬೇಕು.
ಇನ್ನೊಂದು ವಿಚಾರ ಗುರುಗಳೇ, ಈ ಕ್ಷೇತ್ರ ಒಂದು ತಿರುಪತಿ ಮಾದರಿ ಅಂತ ಹೇಳಿದ್ರೆ, ಈ ತಿರುಪತಿ ಮಾದರಿ ದೇವಾಲಯ ಈಗ ಜಲನಿವಾಸಕ್ಕೆ ಹೋಗಿದೆ ಅಂದ್ರೆ ನಿರ್ಮಾಣ ಆಗಿದೆ. ಆ ನಿರ್ಮಾಣದ ಕಾಲಘಟ್ಟ ಎಷ್ಟು ವರ್ಷ ತಗೊಂಡಿದೆ ದೇವಾಲಯ ನಿರ್ಮಾಣ ಆಗ್ಲಿ?
ಇಲ್ಲ ಇಲ್ಲ, ದೇವಸ್ಥಾನದ ನಿರ್ಮಾಣ ಕಾರ್ಯ ಈಗ ನಡೀತಾ ಇದೆ, ಈಗ ನಿರ್ಮಾಣದ ಹಂತದಲ್ಲಿದೆ.
ಹಾ ಹಾ
ಆ ಒಂದು ಪವಿತ್ರಮಯವಾದಂತಹ ಕ್ಷೇತ್ರ ಈಗ ಫೆಬ್ರವರಿ ಮಾಘ ಮಾಸದಲ್ಲಿ ಅದರ ಗರ್ಭಗುಡಿಯನ್ನ ಮಾತ್ರ, ಯಾಕಂದ್ರೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರುವಂತ ದೇವಸ್ಥಾನ ಇದು, ಗರ್ಭಗುಡಿ ಮಾತ್ರ ಅವಾಗ ರೆಡಿಯಾಗಿ ಲೋಕಾರ್ಪಣೆ ಆಗ್ತದೆ. ದೇವಸ್ಥಾನ ಮುಗಿಯುವಂಥದ್ದು ಇನ್ನು ಯಾವ ಕಾಲಕ್ಕೆ ಅಂತ ಭಗವಂತನಿಗೆ ಗೊತ್ತು. ಯಾಕಂದ್ರೆ ತಿರುಮಲ ಮಾದರಿಯ ಪ್ರತಿರೂಪವೇ ಆಗ್ತಾ ಇರೋದ್ರಿಂದ ಸಮಯ ತಗೊಳುತ್ತೆ. 5 ವರ್ಷ ಆಗಿರ್ಬೋದು, ನಂತರ ಆಗಿರ್ಬೋದು.
ಅಂದ್ರೆ ಈಗ ಗರ್ಭಗುಡಿಯಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದಾಗ ಎಲ್ಲಾ ಭಕ್ತಾದಿಗಳು ದೇವಾಲಯ ನಿರ್ಮಾಣ ಆಗ್ತಾ ಇದ್ರು ಕೂಡ ದೇವರನ್ನ ಬಂದು ದರ್ಶನ ಮಾಡ್ಬೋದು.
ಖಂಡಿತವಾಗಿ ಪ್ರತಿ ದಿವಸ ಪೂಜೆಗೆ ಸೇವೆಗೆ ಸಮರ್ಪಣೆ ಆಗ್ಬಿಡುತ್ತದು. ಪ್ರತಿನಿತ್ಯ ದಾಸೋಹ ಆಗ್ಬೇಕು ಅನ್ನುವಂತ ಹಿರೀಕರ ನಮ್ಮ ಶ್ರೀಗಳ ಒಂದು ಅಭಿಲಾಷೆ ಅದು. ತಿರುಮಲೆಯಲ್ಲಿ ಯಾವ ರೀತಿ ಪ್ರತಿನಿತ್ಯ ದಾಸೋಹ ಆಗ್ತಾ ಇದೆಯೋ ಅದೇ ರೀತಿ ಶ್ರೀ ಪ್ರಸಾದ ನಿಲಯಂ ಅಂತ ಆ ಒಂದು ಕ್ಷೇತ್ರ ಆಗ್ತಾ ಇದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಬಂದು ಸ್ವಾಮಿಯ ದರ್ಶನ ಪಡೆದು ಪ್ರಸಾದ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತೀವಿ. ಹರೇ ಶ್ರೀನಿವಾಸ.
ಮತ್ತೆ ಈಗ ತಿರುಪತಿ ಕ್ಷೇತ್ರಕ್ಕೆ ತೆರಳಬೇಕು ಅಂದ್ರೆ ಭಕ್ತಾದಿಗಳು ಕೆಲವೊಂದು ಸಮಯ ಅವಕಾಶವನ್ನ ಅದಕ್ಕಾಗಿ ಮೀಸಲಿಟ್ಕೋಬೇಕು. ತಿರುಪತಿ ಅಂದ್ರೆ ತಿರುಪತಿ ಕ್ಷೇತ್ರ, ಅದಕ್ಕೆ ಸಮನಾದ ಕ್ಷೇತ್ರ ಮತ್ತೊಂದಿಲ್ಲ. ಮಾದರಿ ಕ್ಷೇತ್ರ ಎಷ್ಟಾದ್ರೂ ಬರ್ಬೋದು. ಯಾಕೆ ಅಂದ್ರೆ ಕೆಲವೊಂದು ದೇವಾಲಯಗಳಿಗೆ ಈಗ ಹಂಗೆ ಆಗ್ಬಿಟ್ಟಿದೆ, ಶಬರಿಮಲೆ ತದ್ರೂಪಿ ಶಬರಿಮಲೆ ಅಂತ ಮಾಡ್ಬಿಟ್ಟು ಎಲ್ಲ ಇಲ್ಲಿಗೆ ಬನ್ನಿ ಅಂತ. ಆದ್ರೆ ಆಯಾ ಕ್ಷೇತ್ರದ ಆ ಮೂಲ ನೆಲೆಗಟ್ಟು ಹಾಗೆ ಇರುತ್ತೆ. ಈಗ ಅಲ್ಲಿ ಹೋಗ್ಬೇಕಾದ್ರೆ ಕೆಲವೊಂದು ಸ್ಪೆಷಲ್ ದರ್ಶನ ಇರಬೇಕು, ಮತ್ತೆ ದರ್ಶನಕ್ಕೆ ಹೋದ್ರೆ 24 ಗಂಟೆ ಅದಾಗಲೇಬೇಕು, ಆ ಕ್ಷೇತ್ರದಲ್ಲಿ ಇರಬೇಕು ಅಂತ. ನಮ್ಮ ಈ ಸುತ್ತಮುತ್ತಲ ಜನಗಳಿಗೆ ಆ ಭಗವಂತನನ್ನ ದರ್ಶಿಸಲಿಕ್ಕೆ ಇಂತಹ ಒಂದು ಒಳ್ಳೆಯ ದೇವಾಲಯಕ್ಕೆ ನಿರ್ಮಾಣಕರ್ತರಾದ ಎಲ್ಲ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಅದರಂತೆ ತಾವು ಏನು ಹೇಳಿ ಸರ್?
ಕಾರ್ಯದರ್ಶಿಗಳು ಕೂಡ ಬಂದಿದ್ದಾರೆ, ಆಮೇಲೆ ನಮ್ಮ ಕಮಿಟಿಯ ಸದಸ್ಯರು ಕೂಡ ಬಂದಿದ್ದಾರೆ. ಅವರು ಎರಡು ಮಾತಾಡ್ತಾರೆ ಕ್ಷೇತ್ರದ ಬಗ್ಗೆ. ಹರೇ ಶ್ರೀನಿವಾಸ.
ಮಾತಾಡಿ ಗುರುಗಳೇ.
ಮಾತಾಡಿ, ನೀವೇ ಮಾತಾಡಿ.
ಈಗ ಅವರು ಗುರುಗಳು ಅಲ್ಲಿ ಜಲನಿವಾಸದ ಬಗ್ಗೆ ಹೇಳಿದ್ರು, ಇವ್ರ ಕ್ಷೇತ್ರದ ಹಿನ್ನೆಲೆ ಬಗ್ಗೆ ಹೇಳಿದ್ರು. ಭಕ್ತಾದಿಗಳಿಗೆ ನಿಮ್ಮ ಒಂದು ಈ ದೇವಾಲಯದ ಖರ್ಚು ವೆಚ್ಚಗಳನ್ನ ಮತ್ತು ನಿರ್ಮಾಣದ ಎಷ್ಟು ವೆಚ್ಚ ಆಗಿದೆ, ಇದಕ್ಕೆ ಹಣವನ್ನು ಹೇಗೆ ಸರಿದೂಗಿಸಿದ್ದೀರಾ?
ಎಲ್ಲ ಶ್ರೀನಿವಾಸನೇ ಸಿದ್ಧಗೊಳಿಸ್ತಾ ಇದ್ದಾನೆ. ಅದು ಭಗವಂತನ ಮಹಿಮೆ. ಹೇಗೆ ಒಂದು ಕಲ್ಲು ಶಿಲೆಯಾಗಿ ಸ್ವಾಮಿ ಎಲ್ಲ ದರ್ಶನಕ್ಕೆ ಭಾಗ್ಯ ಕೊಟ್ಟಿದ್ದಾನೆ, ಅದೇ ರೀತಿ ಆ ಒಂದು ದೇವಾಲಯದ ನಿರ್ಮಾಣದ ಕಾರ್ಯನೂ ಕೂಡ ಅವನು ನಡೆಸ್ಕೊಳ್ಳಿಕ್ಕೆ ಸನ್ನದ್ಧನಾಗಿದ್ದಾನೆ ಶ್ರೀನಿವಾಸ. ನಾವೆಲ್ಲ ಸುಮ್ಮನೆ ಅಲ್ಲಿ ಭಾಗಸ್ಥರಾಗೋದಕ್ಕೆ ಎಲ್ರಿಗೂ ಒಂದು ಅವಕಾಶ ಕೊಟ್ಟಿದ್ದಾನೆ. ಅವರವರ ಪುಣ್ಯದಲ್ಲಿ ಅವ್ರು ಪಾಲ್ಗೊಳ್ಳಕ್ಕೆ ಅವಕಾಶ ನೀಡಲಿ ಒಳ್ಳೇದಾಗ್ಲಿ. ಎಲ್ಲ ಈ ಕ್ಷೇತ್ರದ ಒಂದು ಅನುಗ್ರಹ ಎಲ್ರಿಗೂ ಆಗ್ಲಿ ಅಂತ ಹೇಳಿ ಆ ಭಗವಂತನಲ್ಲೂ ಪ್ರಾರ್ಥನೆ ಮಾಡ್ಕೋತೀನಿ.
ಶ್ರೀನಿವಾಸ ನೀನೇ ಪಾಲಿಸೋ ಎಂದು ಆ ಭಗವಂತನಲ್ಲಿ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಅವನ ಪಾದ ಕಮಲಗಳಿಗೆ ನಮಿಸಿದರೆ ನಿಜಕ್ಕೂ ಆ ವೆಂಕಟರಮಣ ನಮ್ಮ ಸಂಕಟವನ್ನೆಲ್ಲ ದೂರ ಮಾಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ರಾಮನಗರದ ಪ್ರಮುಖ ಬೀದಿಗಳಲ್ಲಿ ಆ ಶ್ರೀನಿವಾಸನ ಶ್ರೀನಿವಾಸ ಪಾವನ ಯಾತ್ರೆ ಸಾಗಿದಂತಹ ಒಂದು ಭಕ್ತಿಯ ರಸದೌತಣ ಇಲ್ಲಿದೆ. ಸ್ವಾಮಿ ಶರಣಂ.
ತಮ್ಮ ಮೈಮನವನ್ನೆಲ್ಲ ಮರೆತು ಆ ರಂಗನ ನಾಮ ಜಪಿಸುತ್ತಾ madhya Tirumala ಕ್ಷೇತ್ರ ಅಣ್ಣೇಗೌಡ ನೆಸ್ಟ್ ನಿಡಘಟ್ಟ ಇಲ್ಲಿಗೆ ತೆರಳುತ್ತಿರುವಂತಹ ಈ ಶ್ರೀನಿವಾಸನ ಪಾವನ ಯಾತ್ರೆಯ ಈ ದೃಶ್ಯಗಳನ್ನು ಕಣ್ತುಂಬಿಕೊಂಡಂತಹ ನೀವುಗಳು ಆ ಒಂದು ನಿಡಘಟ್ಟ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಶ್ರೀನಿವಾಸನನ್ನ ದರ್ಶಿಸಿ ತಿರುಪತಿ ತಿಮ್ಮಪ್ಪನನ್ನ ಪ್ರಾರ್ಥಿಸಿ ತಿರುಪತಿಗೆ ಕರೆದುಕೋ ತಂದೆ ಎಂದು ಪ್ರಾರ್ಥಿಸುತ್ತಾ ಆ ಒಂದು ವೈಭವವನ್ನ ಕಣ್ತುಂಬಿಕೊಂಡು ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ತಿರುಮಲೇಶ ಎಂದು ಪ್ರಾರ್ಥನೆ ಸಲ್ಲಿಸಿ ಆ ಶ್ರೀನಿವಾಸನ ನಾಮ ಜಪಿಸುತ್ತಾ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara, VSS media online channel, Ramanagara. ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಈ ವಿಚಾರವನ್ನು ಶೇರ್ ಮಾಡಿ. ಸ್ವಾಮಿ ಶರಣಂ, ಗೋವಿಂದ ಹರಿ ಗೋವಿಂದ.